Hi fam, welcome back to Prasanna Dhanush YouTube channel.
So welcome guys.
Guys,
So ಇವತ್ತಿನ ವಿಡಿಯೋ ಸ್ಪೆಷಲ್ ಅಂತಂದರೆ ಸ್ಪೆಷಲ್ಲೇ ಅಂತಲೇ ಹೇಳ್ಬೇಕು ಆ್ಯಕ್ಚುಲಿ ವಿಡಿಯೋ ಇದು.
ಹೌದು,
ಸೊ ಡ್ರೋನ್ ಪ್ರತಾಪ್ ಅವರು ನುಡ್ದಂತೆ ನಡ್ಕೊಂಡಿದ್ದಾರೆ ಗುರು. ಸೊ ಅವರು ಎಸ್ ಸೊ ಅವರಿಗೆ ಬಂದಂಥ ಬಹುಮಾನವಾಗಿ ಬಂದಂಥ ಗಿಫ್ಟ್ ಬೈಕ್ನ ಸೊ ಅವರು ಇವಾಗ ಬೇರೆಯವ್ರಿಗೆ ಕೊಟ್ಟಿದ್ದಾರೆ.
ದಾನಶೂರ ಕರ್ಣ ಅಂತಲೇ ಹೇಳ್ಬೋದು.
ಅಂದರೆ ಯಾರಿಗೆ ನೀಡ್ ಪೀಪಲ್ ಇರುತ್ತೋ, ಯಾರಿಗೆ ಅಂದರೆ ಆ ಬೈಕಿನ ಅವಶ್ಯಕತೆ ಇದೆಯೋ ಅವರಿಗೆ ಕೊಟ್ಟಿದ್ದಾರೆ.
ಅವಶ್ಯಕತೆ ಜಾಸ್ತಿ ಇದೆಯೋ ಅವ್ರಿಗೆ.
ಸೊ ಅದನ್ನು ನೋಡಿ ವಿಡಿಯೋ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಿನ್ನೆ ಅವರು ಡ್ರೋನ್ ಪ್ರತಾಪ್ ಅವರೇ ಅದನ್ನು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದಾರೆ. ಸೊ ನೋಡಿ ತುಂಬ ಖುಷಿ ಆಯಿತು ಗುರು. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ತುಂಬ ಜನ ಅವ್ರ ವಿರುದ್ಧವಾಗಿ ಇದ್ದವರು ಕೂಡ ನಿಮ್ಮದೇ ಕಮೆಂಟ್ ಬಾಕ್ಸು, ನೀವು ಏನು ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ. <laughs> ಸೊ ಅವ್ರ ಒಟ್ಟಿನಲ್ಲಿ ಈಗ ಏನು ಮಾತಾಡಿದ್ರು ಅದೇ ರೀತಿಯೇ ಅವ್ರಿಗೆ ಗಿಫ್ಟಾಗಿ ಒಬ್ಬ ಯಾರಿಗೆ ಅವಶ್ಯಕತೆ ಇದೆಯೋ ಆ ಬೈಕ್ನ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಇದಂತೂ ಕೇಳಿ ತುಂಬ ಖುಷಿ ಆಯಿತು ಗುರು. ಪಾಪ ಆ್ಯಕ್ಚುಲಿ ಅವ್ರ ಬಗ್ಗೆನೂ ಹೇಳಬೇಕು. ಅವ್ರ ಹೆಸರು ರಾಜು ಅಂತ. ಪಾಪ ಅವ್ರಿಗೆ ತಂದೆ ಇಲ್ವಂತೆ.
ಎಸ್,
ಸೊ ತಂದೆ ಬಿಟ್ಟು ಹೋಗಿದ್ದಾರೆ, ತಾಯಿ ಒಬ್ಬರೇ ಇರೋದು. ತಾಯಿ ಕೂಡ ಊರಲ್ಲಿದ್ದಾರೆ. ಇಲ್ಲಿ ತನ್ನ ಚಿಕ್ಕಮ್ಮನ ಮನೆಯಲ್ಲಿ ಉಳ್ಕೊಂಡು ಈ ಸ್ವಿಗ್ಗಿ ಡೆಲಿವರಿನೂ ಕೂಡ ಮಾಡ್ತಿದ್ರಂತೆ. ಬಟ್ ಅಂದರೆ ಪಾರ್ಟ್ ಟೈಮ್ ಆಗಿ ಮಾಡ್ತಿದ್ರು. ಬಟ್ ಅವರ ಪರ್ಮನೆಂಟ್ ಕೆಲಸ ಬಂದ್ಬಿಟ್ಟು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಈ ತಳ್ಳೋ ಗಾಡಿಯಲ್ಲಿ ಅಡುಗೆ ಕೆಲಸ ಅಂತಲೇ ಹೇಳ್ಬೋದು. ಸೊ ಹೆಲ್ಪರ್ ಕಮ್ ಅಡುಗೆ ಎರಡೂ ಮಾಡಿಕೊಂಡು ಪಾಪ ಮಾಡ್ತಿದ್ರಂತೆ. ತುಂಬ ಕಷ್ಟಪಟ್ಟಿದ್ದಾರೆ ಆ ವ್ಯಕ್ತಿ. ಅವರು ಕೂಡ ಅವರ ಸ್ಟೋರಿನ ಹೇಳಿದ್ರು. ಸೊ ಒಬ್ಬೊಬ್ಬರದು ಒಂದೊಂಥರ ಡಿಫ್ರೆಂಟ್ ಸ್ಟೋರಿ ಸ್ನೇಹಿತರೆ. ನೋಡಿ ನಮಗಂತೂ ಕೇಳಿ ಒಂಥರ ಬೇಜಾರಾಯಿತು.
ಎಲ್ಲ ಯಾಮರ್ಸರೇ ಇರ್ತಾರೆ ಗೈಸ್ ಜಾಸ್ತಿ.
ಎಸ್,
ನೋಡಿ ಪಾಪ ಹುಡುಗ ಇ ಎಮ್ I ಎಲ್ಲ ಕಟ್ಟಿದ್ದಾನಂತೆ, ಅವ್ರ ಅಕೌಂಟ್ ಅವ್ರ ಐಡಿಲಿ ಇವನು ತೊಗೊಂಡು ಗಾಡಿನ ಹೆಂಗೋ ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದಾನೆ.
ಹೌದು.
ಇವನು ಅವ್ರಿಗೆ ಅಮೌಂಟ್ ಕೊಡ್ತಿದ್ನಂತೆ, ಬಟ್ ಅವರು ಕಟ್ಟೋರು ಬ್ಯಾಂಕ್ಗೆ ಆ ಕಟ್ಟದೇನೆ ಬಂದು ಬ್ಯಾಂಕ್ ಅವ್ರು ಸೀಸ್ ಮಾಡಿಕೊಂಡು ಗಾಡಿನ ಹೋಗಿದ್ದಾರೆ. ಸೊ ತುಂಬ ಬೇಜಾರಾಯಿತು ಕೇಳಿ. ಆ್ಯಂಡ್ ಡ್ರೋನ್ ಪ್ರತಾಪ್ ಅವರು ಒಳ್ಳೆ ವ್ಯಕ್ತಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಅವ್ರಿಗೂ ಒಳ್ಳೇದಾಗಲಿ, ಡ್ರೋನ್ ಪ್ರತಾಪ್ ಅವ್ರಿಗೂ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊತೀವಿ.
ಏನಪ್ಪ ಆಯಿತು ಅಂತಂದರೆ ಆ ಹುಡುಗ ಏನಿದ್ದಾರೆ ರಾಜು ಅನ್ನೋರಿಗೆ, ಸೊ ಆ್ಯಕ್ಚುಲಿ ಅವರ ಸ್ನೇಹಿತರೆ ಅಂತಲೇ ಹೇಳ್ಬೋದು. ಅವ್ರು ಏನು ಮಾಡಿದರೆ ಅವ್ರಿಗೆ ಎಲಿಜಿಬಿಲಿಟಿ ಇಲ್ಲ. ಸೊ ಅವ್ರಿಗೆ ಬ್ಯಾಂಕ್ ಪ್ರೂಫ್ ಡೀಟೇಲ್ಸ್ ಇದ್ದರೆ ಬೈಕ್ ಕೊಡಲ್ಲ.
ಎಸ್,
ಸೊ ಅವರು ಇ ಎಮ್ ಐ ಲೋನ್ ಮೇಲೆ ತೊಗೊಂಡಿದ್ದಾರೆ ಬೈಕ್ನ ಬೈಕ್ನ. ಸೊ ಅವರ ಫ್ರೆಂಡಿಗೆ ತಿಂಗಳು ತಿಂಗಳು ಅಮೌಂಟ್ನ ಕಳಿಸ್ತಾ ಇದ್ದಾರೆ, ಅವ್ರ ಅಕೌಂಟಿಂದ ಅವ್ರಿಗೆ ಕಟ್ಟಾಗ್ತದೆ. ಬಟ್ ಇವ್ರು ಏನು ಮಾಡಿದ್ದಾರೆ, ರಾಜು ಅವರನ್ನವರು ಅವ್ರ ಅಮೌಂಟ್ ಕೊಟ್ಟಿದ್ದಾರಲ್ಲ, ಅವ್ರ ಫ್ರೆಂಡ್ ಏನಿರ್ತಾರೆ ಅದನ್ನು ಮಿಸ್ಯೂಸ್ ಮಾಡ್ಕೊಂಡಿರ್ತಾರೆ, ಅವ್ರ ಅಮೌಂಟ್ನೇ ಕಟ್ಟಿರಲ್ಲ.
ಆ್ಯಕ್ಚುಲಿ ಪ್ರಾಬ್ಲಮ್ ಏನಂತಂದರೆ ಗೈಸ್, ಈ ಹಳ್ಳಿ ಹುಡುಗರು ಬ ಸಿಟ್ ಹಳ್ಳಿಯಿಂದ ಸಿಟಿಗೆ ಬಂದಾಗ ಈ ಥರ ಪ್ರೂಫ್ಗಳು ಏನೂ ಇರಲ್ಲ. ಅಂದರೆ ಆಧಾರ್ ಕಾರ್ಡ್ ಇರಲ್ಲ, ಎಲೆಕ್ಷನ್ I D proof ಇರಲ್ಲ. ತುಂಬ ಜನ ಮಾಡಿಸ್ಕೊಂಡಿರ್ತಾರೆ, ಬಟ್ ಕೆಲವ್ರಿಗೆ ಬ್ಯಾಂಕಲ್ಲಿ ಸಿಬಿಲ್ ಸ್ಕೋರ್ ಇರಲ್ಲ, ಲೋನ್ ಆಗಲ್ಲ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಸೇ ಫೇಸ್ ಮಾಡ್ತಾ ಇರ್ತಾರೆ.
ಎಸ್,
ಸೊ ಹಂಗಾಗಿ ಯಾರೋ ಒಬ್ಬ ಫ್ರೆಂಡನ್ನ ಏನೋ ಒಬ್ಬ ಇವ್ರನ್ನ ನಂಬ್ಕೊಂಡು ಅವ್ರ ಕ ಅವರು ಐ ಡಿಲಿ ತೊಗೊಂಡಿರ್ತಾರೆ. ಅಂಥವ್ರು ಈ ಥರ ಮೋಸ ಮಾಡೋಕ್ಕೆ ಅಂತಲೇ ಕಾಯ್ತಾ ಇರ್ತಾರೆ.
ಸೊ ಅದನ್ನು ಕೇಳಿ ತುಂಬ ಬೇಜಾರಾಯ್ತು ಆ್ಯಕ್ಚುಲಿ. ಸೊ ಅವ್ರು ಏನು ಮಾಡಿದ್ದಾರೆ, ಇ ಎಮ್ ಐ ಕಟ್ಟಿರ್ತಾರೆ. ಇ ಎಮ್ ಐ ಕಟ್ಟಿದ್ರು ಕೂಡ ಈ ತನ್ನ ಫ್ರೆಂಡ್ ಅಕೌಂಟಿಂದ ಏನು ಎತ್ಕೊಟ್ಟಿರ್ತಾರೋ ಅವರು ಇ ಎಮ್ ಐ ಕಟ್ಟಕ್ಕೆ ಹೋಗಿರಲ್ಲ, ಮಿಸ್ಯೂಸ್ ಮಾಡ್ಕೊಂಡಿರ್ತಾರೆ ಅಮೌಂಟ್ನ. ಅದನ್ನು ಬ್ಯಾಂಕ್ ಕಡೆಯಿಂದ ನೋಟಿಸ್ ಬರುತ್ತೆ. ಆ ನೋಟಿಸ್ ಆಗಲೇ ಸಬ್ಮಿಟ್ ಆಗಿರೋದ್ರಿಂದ ರಿಟರ್ನು ಕೂಡ ಬೈಕ್ ತೊಗೊಳ್ಳಿಕ್ಕೆ ಆಗಲ್ಲ ಅವ್ರಿಗೆ. ಸೊ ಅದರಿಂದ ಬೈಕ್ ಕೂಡ ಕಳ್ಕೊತಾರೆ ಅಂತಲೂ ಕೂಡ ಹೇಳ್ತಾರೆ. ಸೊ ನೋಡಿ, ತುಂಬ ಮುಗ್ದ್ರನ್ನೇ ಮೋಸ ಮಾಡೋದು ಜನಗಳು ಅಂತ ಇದೇ ಸಾಕ್ಷಿ ಅಂತ ಅನ್ಕೊಂತೀವಿ. ಪಾಪ ಆ ಹುಡುಗ ಆ ಹುಡುಗ ಮಾತಾಡ್ತಿದ್ದು ನೋಡಿ ನಮಗೂ ಒಂಥರ ಬೇಜಾರಾಯಿತು, ಯಾಕಂದ್ರೆ ಮುಗ್ದ್ರ ಥರನೇ ಇದ್ದರು. ಸೊ ನಮ್ಮ ಡ್ರೋನ್ ಪ್ರತಾಪ್ ಅವರು ಅವರ ಹೋಟೆಲ್ಗೆ ಹೋಗಿ ಅಲ್ಲಿ ಊಟ ಕೂಡ ಮಾಡಿಕೊಂಡು ಅದೇ ಗಾಡಿಯಲ್ಲಿ ರೈಡ್ ಕೂಡ ಮಾಡಿ ಅವರೇ ಮನೇಲಿ ಪೂಜೆ ಕೂಡ ಮಾಡಿದ್ರು. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಗಾಡಿ ಪೂಜೆ ಎಲ್ಲ ಮಾಡಿ ಅವ್ರ ಕೈಲಿ ಒಂದು ರೌಂಡ್ ಓಡಿಸಿದ್ರು.
ಆ್ಯಂಡ್ ಅವ್ರು ಇನ್ನೊಂದು ಹೇಳಿದ್ರು, ಲೈಕ್ ಮನೆ ತೋರಿಸಿದಾಗ ಹುಡುಗ ಪಾಪ ಮನೆ ಚಿಕ್ಕದಣ ಅಂತ ಅಂದರು. ಮನೆ ಚಿಕ್ಕದಾದರೂ ಮನಸ್ಸು ದೊಡ್ಡದು, ಅದಕ್ಕೆ ಖುಷಿ ಪಡಬೇಕು ಅಂತ ಹೇಳಿದ್ರು.
ಸೊ ಅವರು ಕೂಡ ನಮ್ಮ ಥರನೇ ಕಷ್ಟದಿಂದನೇ ಬಂದಿರ್ತಾರಲ್ಲ ಸ್ನೇಹಿತರೆ.
ಎಸ್,
ಮಿಡಲ್ ಕ್ಲಾಸ್ ಹುಡುಗರು ಜೀವನ ಏನು ಅಂತ ನಮಗೆ ಗೊತ್ತಿರುತ್ತೆ. ಸೊ ಅವ್ರ ಅಪ್ಪ ಅಮ್ಮ ಹೇಳ್ಕೊಟ್ಟಿರೋ ಬುದ್ಧಿನೇ ಅವ್ರಿಗೂ ಮನಸ್ಸಲ್ಲಿರುತ್ತೆ.
ಹೌದು
ಸೊ ಆ್ಯಂಡ್ ಅವ್ರ ತಂದೆನೂ ಕೂಡ ಇದನ್ನೇ ಹೇಳ್ತಿರ್ತಾರೆ. ಸೊ ಅವರು ಕೂಡ ಅದೇ ರೀತಿನೇ ನಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಇನ್ನೊಂದೇನಪ್ಪ ಮಾತು ಹೇಳಿದ್ರು ಅಂತಂದರೆ, ಇನ್ನೂ ನನ್ನ ಕೈಯಲ್ಲಿ ಅಂದರೆ ನಾನು ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಬಟ್ ದೇವ್ರು ನನಗೆ ಏನು ಕೊಟ್ಟಿರ್ತಾನೋ, ನನಗೆ ಶಕ್ತಿ ಕೊಟ್ಟಿರ್ತಾನೋ ಆ ಚೌಕಟ್ಟಿನಲ್ಲಿ ನಾನು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಹೌದು.
ಆ್ಯಂಡ್ ರೈತರಿಗೆ ಜಾಸ್ತಿ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮುಂದಿನ ವಿಡಿಯೋ ದಿನಗಳಲ್ಲಿ ನೀವೇ ನೋಡ್ತೀರಾ ಅಂತಲೂ ಕೂಡ ಅದನ್ನು ಹೇಳಿದ್ದಾರೆ.
ಆ್ಯಂಡ್ ಆ ಹುಡುಗಂಗೆ ಏನಂತ ಹೇಳಿದ್ದಾರೆ ಅಂತಂದರೆ, ಲೈಕ್ ನೀನು ಈ ಕಾ ಬೈಕ್ ನಾನು ಕೊಟ್ಟಿದ್ದೀನಿ, ನೆಕ್ಸ್ಟ್ ನೀನು ಕಾರ್ ತೊಗೊಳ್ಳೋ ಲೆವೆಲಿಗೆ ಬೆಳಿಬೇಕು, ಆ ಶಕ್ತಿ ನಿನ್ನಲ್ಲಿ ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ ಅಂತ ಹೇಳಿದ್ರು.
ಎಸ್, ಆ್ಯಂಡ್ ಅದನ್ನು ಕೇಳಿ ತುಂಬ ಖುಷಿ ಆಯಿತು ಸ್ನೇಹಿತರೆ. ಸೊ ನಿಮ್ಗೆ ಏನು ಅನ್ನಿಸ್ತು? ಸೊ ನೆಕ್ಸ್ಟು ಯಾರಾದರೂ ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಬೋದು. ಯಾರಾದರೂ ನೀಡಿ ಪೀಪಲ್ ಇರ್ತಾರೆ, because ಅವರು ಕೂಡ ಹೇಳಿದ್ದಾರೆ ಏನಂತಂದರೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತಲೂ ಕೂಡ ಒಪ್ಕೊಂಡಿದ್ದಾರೆ.
ಎಸ್,
ಸೊ let's see, ಅವರ ಟೀಮ್ ಕೂಡ ಇದೆ. ಅವ್ರ ಟೀಮ್ ನಮಗೇನಾರು ಇನ್ ಕೇಸ್ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವರೇ ನಮ್ಮ ವೀಡಿಯೋ ನೋಡ್ತಾ ಇದ್ದರೆ, ಅವರ ಸಹಚಾರಿಗಳು ಏನಾರು ವೀಡಿಯೋನ ನೋಡ್ತಾ ಇದ್ದರೆ ಅವರು ಕೂಡ ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಅವರ ರಿಸರ್ಚ್ ಟೀಮ್ ಏನಿರುತ್ತೆ ಅಲ್ಲಿ ಹೋಗಿ ರಿಸರ್ಚ್ ಮಾಡಿಕೊಂಡು ಅವ್ರಿಗೆ ನೀಡಿ ಇದೆಯಾ ಇಲ್ವಾ ಅಂತ ಮಾಡಿಕೊಂಡು ಅವರು ಕೂಡ ಅಮೌಂಟ್ ಕೊಡಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಅದನ್ನು ದಯವಿಟ್ಟು ನಿಮ್ಗೆ ಯಾರಾದರೂ ನಿಮ್ಗೆ ಅಕ್ಕಪಕ್ಕ ಗೊತ್ತಿರೋರು ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿ.
ಡ್ರೋನ್ ಪ್ರತಾಪ್ ಅವರು ಬೈಕ್ ಕೊಟ್ಟಿದ್ದಲ್ಲ, ಆ ವ್ಯಕ್ತಿ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ.
ನೋಡಿರ್ತೀರ ವೀಡಿಯೋನ. ಸೊ ವೀಡಿಯೋ ನೋಡಿಲ್ಲ ಅಂದರೆ ಡ್ರೋನ್ ಪ್ರತಾಪ್ ಅವರ ಯೂಟ್ಯೂಬ್ ಚಾನಲಲ್ಲೇ ಇದೆ.
ಎಸ್,
ಸೊ ನೀವು ದಯವಿಟ್ಟು ಆ ಚಾನಲ್ಗೆ ವಿಸಿಟ್ ಮಾಡಿ. ಅವರೇ ಅಪ್ಲೋಡ್ ಮಾಡಿದ್ದಾರೆ ಖುದ್ದಾಗಿ, ಅವರೇ ಕೂಡ ಮಾತಾಡಿದ್ದಾರೆ, ಅದನ್ನು ಕೂಡ ನೀವು ವಿಡಿಯೋದಲ್ಲಿ ನೋಡ್ಬೋದು. ಸೊ ಬಟ್ ನಮಗೆ ಇದನ್ನು ನೋಡಿ ತುಂಬ ಖುಷಿ ಆಯಿತು, ಡ್ರೋನ್ ಪ್ರತಾಪ್ ಅವರು ಇಂಥ ಒಳ್ಳೆ ಕೆಲಸ ಮಾಡಿದ್ರಲ್ಲ ಅಂತ ಈ ವಿಡಿಯೋ ಮಾಡ್ತಾ ಇರೋದು.
ಹೌದು ಹೌದು,
ಸೊ ಅವ್ರ ಮೇಲೆ ಇನ್ನೂ ಅಭಿಮಾನ ನಮಗೆ ಹೆಚ್ಚಾಗಿದೆ. ಸೊ ಆ್ಯಂಡ್ ತುಂಬ ಜನ ಹೇಟರ್ಸ್ಗಳು ಕೂಡ ಇರ್ತಾರೆ, ಬಟ್ ಅವ್ರ ಹೇಟರ್ಸ್ಗೆ ಹೇಟ್ ಮಾಡೋದಕ್ಕೆ ರೀಸನ್ನೇ ಇಲ್ಲ ಸರ್. ಅವರು ಒಳ್ಳೆ ವ್ಯಕ್ತಿಯಾಗಿ ನೋಡಿ ಒಬ್ಬ ಸಮಾಜಕ್ಕೆ ಏನು ಹೆಲ್ಪ್ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ತುಂಬ ಜನ ಇರ್ತಾರೆ, ಅವ್ರು ಅದನ್ನು ಮಾಡೋಕ್ಕೆ ಹೋಗಲ್ಲ, ಆದರೂ ನೀವು ಅವ್ರಿಗೆ ಅಭಿಮಾನ ತೋರ್ಸೋಕೆ ಹೋಗ್ತೀರಾ. ಬಟ್ ಇವರು ಏನೂ ಮಾಡಿದ್ರೆ ನೋಡಿ ಒಳ್ಳೆ ಕೆಲಸ ಮಾಡೋಕೆ ಹೋಗ್ತಾ ಇದ್ದಾರೆ, ನಾವು ಅವ್ರಿಗೆ ಚಿರಋಣಿಯಾಗಿರಬೇಕು. ಆ್ಯಂಡ್ ತುಂಬ ಮುಂದಿನ ದಿನಗಳಲ್ಲಿ ಬರುವಂಥ ಕಾಲದಲ್ಲೂ ಕೂಡ ಅವರು ಇನ್ನೊಬ್ಬರಿಗೆ ಸಹಾಯ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ.
ಎಸ್.
ಸೊ ಅದನ್ನು ಕೇಳಿ ನಮಗೂ ತುಂಬ ಖುಷಿ ಆಯಿತು. ಆ್ಯಂಡ್ ನಮಗೂ ಅದು ಪ್ರೇರೇಪಣೆ ಮಾಡುತ್ತೆ. ಸೊ ನಾವು ಕೂಡ ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು, ರೈತರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಕೂಡ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ಬಂದಿರುವಂಥ ಅಮೌಂಟಲ್ಲೂ ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಈಗಾಗಲೇ ಹೇಳಿರೋ ಮುಂಚೆ ವೀಡಿಯೋಗೆ ಮುಂಚೆನೇ ಹೇಳಿದ್ದೀನಿ. ಸೊ ನಿಮ್ಗೆ ಯಾರಾದರೂ ದಯವಿಟ್ಟು ನೀಡಿ ಪೀಪಲ್ ಇದ್ದರೆ ನಿಮ್ಮ ಅಕ್ಕಪಕ್ಕ ಹಾಸ್ಪಿಟ್ಲಿಗೆ ಹೆಲ್ಪ್ ಆಗುವಂಥದ್ದು, ಏನೋ ಒಂದು ಟ್ರೀಟ್ಮೆಂಟ್ಗೆ ಅವಶ್ಯಕತೆ ಇರುತ್ತೆ ಅಂತ ಅನ್ಸಿದ್ರೆ, ಅವ್ರೇನಾರು ಬಡವರು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಆದಷ್ಟು ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳಿಗೂ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಡ್ರೋನ್ ಪ್ರತಾಪ್ಗೂ ಈ ವಿಡಿಯೋ ನೋಡ್ತಾ ಇದ್ರೆ ನಮಗೂ ಇನ್ನೂ ತುಂಬ ಖುಷಿ ಆಗುತ್ತೆ. ಸೊ ಅವ್ರಿಗೂ ಈ ವಿಡಿಯೋ ಏನಾದ್ರು ಇನ್ ಕೇಸ್ ಹೋದ್ರೆ, ಇಲ್ಲ ಅವರ ರಿಸರ್ಚ್ ಟೀಮ್ಗೂ ಹೋದ್ರು ನಮ್ಗೆ ಇನ್ನೂ ಖುಷಿನೇ. ಸೊ ಅದರಿಂದ ಏನಾದರೂ ಕಮೆಂಟ್ ಸೆಕ್ಷನಲ್ಲಿ ಯಾರಿಗಾದ್ರೂ ಬೇಕು ಅಂದರೆ ಅವರು ಕೂಡ ಕಮೆಂಟ್ಸ್ ಓದಿ ಇನ್ ಕೇಸ್ ಬೇಕು ಅಂತ ಅನ್ಸಿದ್ರೆ ಅವರು ಕೂಡ ಅದರ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನೋಡೋಕ್ಕೆ ಟ್ರೈ ಮಾಡೋಣ. ಆ್ಯಂಡ್ ಹೋಪ್ that ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀವಿ. ಸೊ ಇನ್ನೂ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟನ್ನು ನಿಮಗೆ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. And keep watching us and do support us.